ಆ ಸ್ನೇಹಿತರೆ ನೋಡಿ, ಇವತ್ತು ನಿಮ್ಗೆ ಕೆಲವು ಮನೆಗಳನ್ನ ತೋರ್ಸೋ ಪ್ರಯತ್ನ ಮಾಡ್ತೀನಿ. ಇಲ್ಲೆಲ್ಲ ಮನೆಗಳಿದ್ದು ಕೆಲವು ಮನೆಗಳು ಮಾತ್ರ ಇದಾವೆ. ಮತ್ತೆ ಇಲ್ಲೆಲ್ಲ ಅಕ್ಕಪಕ್ಕದಲ್ಲಿ ಇದ್ದಂತ ಪ್ರತಿಯೊಂದು ಮನೆಗಳು ಕೂಡ ಆ ಸಂಪೂರ್ಣವಾಗಿ ಬಿದೋಗಿದೆ ಅಥವಾ ಬೀಳಿಸಿದ್ರೆ ಗೊತ್ತಿಲ್ಲ. ಆ ಕಂಪನಿ ಕ್ಲೋಸ್ ಆದ್ಮೇಲೆ ಅಂತೂ ತುಂಬಾ ಜನ ಆಚೆ ಹೋದ್ಮೇಲೆ ಮನೆಗಳು ಇಲ್ದಂಗೆ ಆಗಿದೆ. ಬಟ್ ಇಲ್ಲಿ ನೋಡಿ, ಇದು ಇಲ್ಲೊಂದೆರಡು ಮನೆಗಳಿದಾವೆ. ಜೊತೆಗೆ ಇದು ಸಿ ಎಸ್ ಎಫ್ ನ ಫೀಲ್ಡ್ ಆಗಿತ್ತು. ಸೊ ಇವತ್ತು ಸಿ ಎಸ್ ಎಫ್ ಫೀಲ್ಡ್ ಕೂಡ ಗಿಡಗಳೆಲ್ಲ ಬೆಳೆದೋಗಿದೆ. ಆ ನಾಯಿಗಳು ಹಾಗೆ ನೋಡಿ ಉಳಿದಿದೆ, ಸೌಧೆಗಳು ಹಾಗೆ ಇದೆ, ಮನೆಗಳಿದೆ, ಇಲ್ಲೆಲ್ಲ ಮನೆಗಳಿತ್ತು. ಸೊ ಇವತ್ತು ಈ ಒಂದು ಆ ಒಂದು ಕಂಪನಿ, ಒಂದು ನಗರ, ಸಿಟಿ ಒಂದು ಹೇಗೆ ಯಾವ ಮಟ್ಟಕ್ಕೆ ಕ್ಲೋಸ್ ಆಗಿದೆ, ಯಾವ ಮಟ್ಟಕ್ಕೆ ಪರಿಸ್ಥಿತಿ ಆಗಿದೆ ಅನ್ನೋದು ಇಲ್ಲಿ ನೋಡ್ಬೋದು. ಇಲ್ಲಿ ಕೆಲವೆಲ್ಲ ಮನೆಗಳು ನೋಡಿ, ಹಿಂಗ್ ಮನೆಗಳಿದೆ. ಆ, ನಾವು ಬಾಲ್ಯದಲ್ಲಿ ಇಲ್ಲೆಲ್ಲ ತಿರ್ಗಾಡೋದ ಜಾಗ ಇವತ್ತು ನಮ್ಮ ಕಣ್ಮುಂದೆ ಒಂದು ಸಿಟಿ ಲಿಮಿಟು ಎಷ್ಟು ಮಟ್ಟಿಗೆ ಹಾಳಾಗಿದೆ ಅಂತ ನಾವು ಇಲ್ಲಿ ಗಮನಿಸಿದಾಗ ನಿಜವಾಗ್ಲೂ ಬೇಸರ ಆಗುತ್ತೆ. ನಿಮ್ಗೆ ಇವತ್ತು ಸಂಪೂರ್ಣ Kudremukh ತೋರಿಸೋ ಪ್ರಯತ್ನ ಮಾಡ್ತೀನಿ. ಮಳೆ ಬರ್ತಾ ಇದೆ, ಮಳೆ ಬಂದ್ರು ಕೂಡ ಸಿಟಿಯನ್ನು ನೋಡ್ಬೇಕು, ನಿಮ್ಗೋಸ್ಕರ ತೋರಿಸ್ಬೇಕು ಮೊದ್ಲಿದ್ದು Kudremukh ಹೇಗಿದೆ. ಯಾಕಂದ್ರೆ ಈ ವಿಡಿಯೋ ನೋಡಿದವರು ಅವ್ರವ್ರ ಮನೆ ಎಲ್ಲಿತ್ತು ಅನ್ನೋದಕ್ಕೆ ನೋಡ್ಬಿಟ್ಟು ಕಾಮೆಂಟ್ ಮಾಡಿ. ಸೊ ಮಳೆಗಾಲದಲ್ಲಿ ಹೆವಿ ಮಳೆ ಇಲ್ಲಿ, ಸೊ ಹೆವಿ ಮಳೆ ಇರುತ್ತೆ. ರಸ್ತೆಗಳು ಟಾರ್ ರಸ್ತೆ ನೋಡಿದ್ರೆ ಇಲ್ಲೆಲ್ಲ ಮನೆಗಳಿತ್ತು ಅಂತ ನೀವು ಗಮನಿಸ್ಬೋದು. ನಾವು ಸಿ ಎಸ್ ಎಫ್ ನ ಫಿಫ್ತ್ ಸೆಕ್ಟರ್ ಬಂದ್ರೆ ಪಕ್ಕದಲ್ಲಿ ಇಲ್ಲೆಲ್ಲ ಮನೆಗಳಿದ್ದು ಯಾರು ಅರ್ಧಂಬರ್ಧ ಎಂಪ್ಲಾಯ್ಗಳು ಉಳಿದಿದ್ದಾರೆ ಅವ್ರ ಮನೆಗಳು ಮಾತ್ರ ಇಲ್ಲಿ ಕೆಲವೊಂದು ಮನೆಗಳಿದಾವೆ. ಅವೆಲ್ಲ ಮನೆಗಳು ಬಿದ್ದೋಗೋ ಪರಿಸ್ಥಿತಿಲಿದೆ. ನಾವೇ ಇಲ್ಲೊಬ್ರು ನಾಗರಾಜ ಅನ್ನೋ ಇದ್ರು, ನಾಗರಾಜು ಅಲ್ಲಿ ಅಂಗಡಿ ಚೋಯಿ ಅಂತ ಇದ್ರು, ಅಥವಾ ಕಟಿಂಗ್ ಶಾಪ್ ಅವ್ರು ಇದ್ರು, ಅವ್ರ ಮನೆ ಎಲ್ಲ ಇಲ್ಲಿತ್ತು. ಈಗ ಅವರು ಯಾರು ಇಲ್ಲಿ ಗಿರಾಕಿ ಇರೋದ್ರಿಂದ ಅವರು ಕೂಡ ಆ ಅಂಗಡಿಗಳನ್ನ ಬಂದ್ ಮಾಡಿದ್ಮೇಲೆ ಅವ್ರ ಮನೆಗಳನ್ನು ಕೂಡ ಬಂದ್ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಕುದುರೆಮುಖದಲ್ಲಿ ಮಳೆ ಅಂತಂದ್ರೆ ನಿಜವಾಗ್ಲೂ ರಣ ಮಳೆ, ಇಲ್ಲಿ ತುಂಬಾ ಮಳೆ ಬರ್ತಾ ಇತ್ತು. ಸೊ ಇವಾಗ ಟ್ರೆಕ್ಕಿಂಗ್ ಅಂತ ಒಂದು ಕಾನ್ಸೆಪ್ಟ್ ಬಂದ್ಮೇಲೆ ಒಂದು ಆ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಟ್ರೆಕ್ಕಿಂಗ್ ಆಯೋಜನೆ ಮಾಡಿದ್ಮೇಲೆ ಸ್ವಲ್ಪ ಇಲ್ಲೆಲ್ಲ ಜನಗಳು ಬರುವಂತ ಆಯ್ತು. ಸೊ ನೀವು ಸೇತುವೆ ನೋಡ್ಬೋದು, ಅವತ್ತು ಕಟ್ಟಿದ ಸೇತುವೆ ಇವತ್ತು ಕೂಡ ಹಾಗೇ ಉಳಿದಿದೆ. ಇದು ಕುದುರೆಮುಖದ ಎಂಟ್ರಿ ಭಾಗ ಇದು. ಸೊ ಮಳೆಯ ನಡುವೆ ಕೂಡ ನಿಮ್ಗೆ Kudremukh ತೋರಿಸ್ಬೇಕು ಅಂತ ಹೇಳಿ ನೀವು ಆ ಏನ್ ಸರ್ಕಲ್ ಕಾಣ್ತಾ ಇದೆ, ಆ ಸರ್ಕಲಿನ ಎಡಭಾಗಕ್ಕೆ ಹೋದ್ರೆ ಫ್ಯಾಕ್ಟ್ರಿ ಹೋಗ್ತಾ ಇದ್ದು, ಸೊ ಬಲಭಾಗಕ್ಕೆ ಹೋದ್ರೆ Kudremukh ಸಿಟಿಗೆ ಹೋಗ್ತಾ ಇದ್ದು. ಸೊ Kudremukh ಸಿಟಿ ನೋಡಿ, ಇಲ್ಲಿ ಎಲ್ಲ ಬಂದು ಆ Kudremukh ಸ್ಟ್ಯಾಚು ಮೇಲೆ ಫೋಟೋ ತೆಗ್ಸ್ಕೊಂತಾರೆ.
ಸೊ ಇಲ್ಲೆಲ್ಲ ಯಾವ್ಯಾವ ಸೆಕ್ಟರ್ ಇತ್ತು. ಸೊ ಇದು ಮಾರ್ಕೆಟ್. ಸೊ ನಿಮಗೆ ಮಾರ್ಕೆಟ್ ನೋಡಿ, ಸೊ ಅಂಗಡಿಗಳು ಒಂದು ಎರಡು ಅಂಗಡಿಗಳಿದೆ, ಯಾಕಂದ್ರೆ ಜನಸಂಖ್ಯೆ ತುಂಬಾ ಕಮ್ಮಿ ಆಗಿದೆ. ಅದ್ರ ಪಕ್ಕದಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್, ನಮ್ಮ ಫಾರೆಸ್ಟ್ ಆಪೋಸಿಟ್ ಇದು ಪೊಲೀಸ್ ಸರ್ಕಾರಿ ಶಾಲೆ. ನಾವು ಓದಿದ ಸರ್ಕಾರಿ ಶಾಲೆ, ಹಲವು ಮಕ್ಕಳಿಗೆ ಆ ದಾರಿದೀಪವಾದಂತಹ ಸರ್ಕಾರಿ ಶಾಲೆ ಈ ಮಕ್ಕಳಿಲ್ಲದೆ ಬಿಕೋ ಅಂತ ಇದೆ. ಮತ್ತೆ ಇದು ಪದ್ಮಾವತಿ ದೇವಸ್ಥಾನ ನೀವು ನೋಡ್ಬೋದು ಇಲ್ಲಿ. ಈ ಪದ್ಮಾವತಿ ದೇವಸ್ಥಾನ ಕೂಡ ಹೊಸದಾಗಿ ಮಾಡ್ತಾ ಇದ್ದಾರೆ. ಸೊ ತುಂಬಾ ಜನ ಇಲ್ಲೆಲ್ಲ ನೆನಪುಗಳು, ತುಂಬಾ ನೆನಪುಗಳಿದಾವೆ. ಸೊ ನಾವ್ ಇಲ್ಲೆಲ್ಲ ಬಂದಾಗ ಅಯ್ಯೋ Kudremukh ಹಿಂಗಿತ್ತು ಹಂಗಿತ್ತು ಅಂತ ಹೇಳ್ತೀವಿ. ಆದ್ರೆ ನಾವು ಕಣ್ಣಾರೆ ಕಂಡಂತಹ ದಿನಗಳು ಇವತ್ತು ನಮ್ ಕಣ್ ಮುಂದೆನೆ ಈ ತರ ಆಗಿರೋದು ನೋಡ್ರೆ ನಿಜವಾಗ್ಲೂ ಬೇಸರದ ಸಂಗತಿ. ಸೊ ಹಾಗೆ ಬಲಭಾಗದಲ್ಲಿ ನೋಡಿದ್ರೆ ಈ ಸಂತೆ ಮಾರ್ಕೆಟ್ ಇತ್ತು, ಇದು ಸಂತೆ ಮಾರ್ಕೆಟ್. ಸೊ ಎಡಭಾಗದಲ್ಲಿ ನೀವು ಕೇಂದ್ರೀಯ ವಿದ್ಯಾಲಯ ಅಂದ್ರೆ ಸೆಂಟ್ರಲ್ ಸ್ಕೂಲ್ ಅಂತ ಹೇಳ್ಬೋದು. ಸೊ ಇಲ್ಲಿತ್ತು. ಸೊ ಇವತ್ತು ಮಕ್ಕಳಿಲ್ದೆ ಆ ಸ್ಕೂಲ್ ಕೂಡ ಬಂದಾಗಿದೆ. ಸೊ ಹೀಗೆ ಅದ ಆಪೋಸಿಟ್ ಇಲ್ಲಿ ಆ ಏನು ಬಸ್ ಸ್ಟ್ಯಾಂಡ್ ಇತ್ತು. ಸೊ ಬಸ್ ಸ್ಟ್ಯಾಂಡ್ ಇತ್ತು, ಒಂದೇ ಒಂದು ಅಂಗಡಿ ಇದೆ. ಅಪರೂಪಕ್ಕೆ ಜನಗಳು ಬರ್ತಾರೆ, ಅಂಗಡಿಯಲ್ಲಿ ವ್ಯಾಪಾರ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದು ನೆಹರು ಸರ್ಕಲ್. ನಾವು ಸಿಟಿ ಲಿಮಿಟ್ಗೆ ಮುಂದೆ ಹೋದ್ರೆ second sector, third sector, fourth sector ಎಲ್ಲ ಇಲ್ಲೇ ಹೋಗ್ಬೇಕಿತ್ತು. ಆ ಇದು ಪಕ್ಕದಲ್ಲಿರುವಂತಹ ಕೇಂದ್ರೀಯ ವಿದ್ಯಾಲಯ ಸಹ ನೋಡ್ಬೋದು ಇಲ್ಲಿ. ಸೊ ಆಸ್ಪತ್ರೆ ನೋಡಿ, ಇಲ್ಲಿ ಲಾಸ್ಟ್ ವಿಡಿಯೋಲಿ ನಿಮ್ಗೆ ಆಸ್ಪತ್ರೆ ಎಲ್ಲ ತೋರಿಸಿದ್ದೀನಿ. ಸೊ ಇದು ಆಸ್ಪತ್ರೆ ಇದು. ಸೊ ಇವತ್ತು ಎಲ್ಲ ಬಿಕೋ ಅಂತ ಇದೆ. ಆ ಸರ್ಕಾರಿ ಏನು ಸಿಮೆಂಟಿನ ಬಿಲ್ಡಿಂಗ್ ಏನಿದೆ ಇದೆಲ್ಲ ಇಪ್ಪತ್ತೈದು ಮೂವತ್ತೈದು ಅಷ್ಟೇ ಬಾಳಿಕೆ ಬರೋದು. ಅದು ಅಚ್ಚುಕಟ್ಟು ಮಾಡಿದ್ರೆ ಮಾತ್ರ ಚೆನ್ನಾಗಿರುತ್ತೆ. ಬಟ್ ಆ ಒಂದು ಏನಿದೆ ಬಿಲ್ಡಿಂಗ್ ಕೂಡ ಹಾಳಾಗಿದೆ. ಹಾಗೆ ಸಂಪತ್ ಭವನ ನೋಡ್ಬೋದು. ಆ ಮುಂದೆ ಹೋದ್ರೆ ಪಾರ್ಕು. ಸೊ ಇದು ಸೆಕೆಂಡ್ ಸೆಕ್ಟ್ರು. ಸೆಕೆಂಡ್ ಸೆಕ್ಟರ್ ಅಲ್ಲಿ ಹಲವು ಜನ ಈ ಒಳ್ಳೊಳ್ಳೆ ಫಸ್ಟ್ ಗ್ರೇಡ್ ಸೆಕೆಂಡ್ ಗ್ರೇಡ್ ಎಂಪ್ಲಾಯ್ಗಳಲ್ಲಿ ಇರ್ತಾ ಇದ್ರು. ಇವತ್ತು ಆ ಮನೆಗಳೆಲ್ಲ ಬಿದ್ದೋಗಿದೆ. ಎಲ್ಲ ಒಂದೊಂದು ಎರಡೆರಡು ಫ್ಯಾಮಿಲಿ ಈ ಭಾಗದಲ್ಲಿ ಇದ್ದಾರೆ. ಈ ತರ ಹಲವು ಜನ ಈ ಕುದುರೆಮುಖದ ಬಗ್ಗೆ ವಿಡಿಯೋ ಮಾಡಿದ್ದಾರೆ. ಸೊ ನಾವು ಈ ಕುದುರೆಮುಖದಲ್ಲಿ ಓಡಾಡಿ ಬೆಳೆದಿರೋದ್ರಿಂದ ಈ ಕುದುರೆಮುಖದ ಇಂಚಿಂಚು ನಮ್ಗೆ ಗೊತ್ತಿದೆ. ಆ ಈ ಅಲ್ಲಿ ಯಾವಾಗ ಇದ್ದ ವೈಭವ, ಜನಸಂಖ್ಯೆ ಐದು ಸಾವಿರಕ್ಕಿಂತ ಹೆಚ್ಚು ಜನಸಂಖ್ಯೆ ಇದ್ರು. ಸೊ ಇಲ್ಲೊಂದು ಬ್ಯಾಂಕ್ ಇತ್ತು. ಸೊ ಬ್ಯಾಂಕ್ ಕೆನರಾ ಬ್ಯಾಂಕ್ ಅಂತ ಇತ್ತು, ಇಲ್ಲೊಂದು ಹೋಟ್ಲ್ ಇತ್ತು. ಬಟ್ ಇವತ್ತು ಆ ಬ್ಯಾಂಕು ಸಹ ಇಲ್ಲ, ಬೋರ್ಡ್ ಮಾತ್ರ ಇದೆ. ಆ ಬ್ಯಾಂಕು ಯಾವ್ದೇ ರೀತಿ ಕಾರ್ಯನಿರ್ವಹಿಸ್ತಿಲ್ಲ, ನೆನಪು ಮಾತ್ರ. ಪ್ರತಿಯೊಬ್ಬ ಎಂಪ್ಲಾಯಿಗೂ ಇಲ್ಲೇ ಸ್ಯಾಲ್ರಿ ಆಗ್ತಾ ಇತ್ತು. ಇದ್ರ ಪಕ್ಕ ಇಲ್ಲೊಂದು ಬ್ಯಾಂಕ್ ಇದೆ, ಎಂ ಎನ್ ಸಿ ಬ್ಯಾಂಕ್ ಅಂತಿದೆ. ಅಲ್ಲಿ ಮುಂದೆ ಹೋದ್ರೆ ಒಂದು ಗೆಸ್ಟ್ ಹೌಸ್ ಇದೆ. ಸೊ ನಾವಿವತ್ತು ಪಾರ್ಕ್ ಹತ್ರ ಹೋಗ್ತಾ ಇದೀವಿ. ಸೊ ಇದು ಪಾರ್ಕ್. ಮುಂದೆ ಪಾರ್ಕಿನ ಬ್ರಿಡ್ಜ್ ನೀವು ನೋಡ್ಬೋದು. ಎಷ್ಟೋ ಜನ ಪ್ರತಿಯೊಬ್ಬರು ಪಾರ್ಕ್ ಬಂದಾಗ ಈ ಬ್ರಿಡ್ಜ್ ನೆನಪು ಆಗೇ ಆಗುತ್ತೆ, ಯಾಕಂದ್ರೆ ಕಾಲದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದು.
ಹಾ, ಇದು ಪಾರ್ಕ್ ನೋಡಿ, ಇದು ಪಾರ್ಕ್. ಸೊ ನಾವು ಪಾರ್ಕಲ್ಲಿ ಯಾವಾಗ್ಲೂ ನಾನು, ಮಂಜು, ದೇವರಾಜು, ಸುರೇಶ್, ಲೋಕೇಶ್ ಎಲ್ಲ ಬರ್ತಾ ಇದ್ದು.